ಸಿಗುತ್ತೆ, don't worry. Okay, yes masters, ಒಂದು ಬ್ಯೂಟಿಫುಲ್ ಪಾಯಿಂಟ್ ತಿಳ್ಕೊಳ್ಳಿ ಇವತ್ತು. ನಮಗೆ ಯಾಕೆ ಧ್ಯಾನದ ಅನುಭವಗಳು ಆಗುವುದಿಲ್ಲ? ಅಪ್ಪ, ಏನೋ ಒಂದು ಕೀ ಸಿಗ್ತಾ ಇದೆ ಇವತ್ತು ಅಲ್ಲ? ಬೇಗ ಬೇಗ ಹೇಳಿ ಸಾರ್, ಮತ್ತೆ ಟೈಮ್ ಆಗೋಗುತ್ತೆ. ಮಾಸ್ಟರ್ಸ್, ಧ್ಯಾನಕ್ಕೆ ಕೂತ್ಕೊಂಡಾಗ ನಮ್ಮ ದೇಹ ನಿಶ್ಚಲವಾಗಿರುತ್ತಾ? ಚೆಕ್ ಮಾಡ್ಕೊಳ್ಳಿ. ಹತ್ತಾರು ಸಲ ಹತ್ತಾರು ಕಡೆ ಚಟ್ಪಡಿಸ್ತಾ ಇರೋ ದೇಹ, ದೇಹದ ಮೇಲೆಯೇ ಸ್ಥಿರತೆ ಇಲ್ಲದ ಸ್ಥಿತಿ. Don't worry masters, Hindi May ಮಿಲೇಗಾ. ಆಯ್ತು, ದೇಹ ನಿಶ್ಚಲ ಆಯ್ತು. ದೇಹ ನಿಶ್ಚಲ ಆದ್ಮೇಲೆ ಮನಸ್ಸು ಪ್ರಶಾಂತ ಅಂತ ಹೇಳ್ತಾ ಇರ್ತಾರೆ. ನಿಜಕ್ಕೂ ದೇಹ ಮನಸ್ಸು ಒಂದಾಗಿರುತ್ತಾ? ಚೆಕ್ ಮಾಡ್ಕೊಳ್ಳಿ. ಈಗ ಎರಡನೇ ಪಾಯಿಂಟು. ಸರ್, ಒಂದನೇ ಪಾಯಿಂಟೇ ಕಷ್ಟ ಸಾರ್. ಎರಡನೇ ಪಾಯಿಂಟ್, ಮನಸ್ಸು ಅದರೊಳಗೆ ಮರ್ಜ್ ಆಗುತ್ತಾ? ಮರ್ಜ್ ಆದ್ಮೇಲೆ ಎಲ್ಲೆಲ್ಲೋ ಅಲಿತಾ ಇರೋ ಮನಸ್ಸು ಮರ್ಜ್ ಆಗ್ತಾ ಆದ್ಮೇಲೆ ಮೊದಲು ಆಯ್ತಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಲಿತಾ ಇರುತ್ತಾ ಚೆಕ್ ಮಾಡ್ಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ತರೋ ತಾಜಾ ಸ್ನಾನ ಮಾಡಿ ಕುಂತಿದ್ದೀರಿ, ಆದ್ರೂ ಮನಸ್ಸು ಆಗ್ತಾ ಇತ್ತಾ ಹೋಗ್ತಾ ಇದೆ ಅಂದ್ರೆ ಏನ್ ಲೆಕ್ಕ ಮನಸ್ಸು? ಅದಾದ್ಮೇಲೆ ನಿಮ್ ಬುದ್ಧಿ ಏನೇನ್ ಮಾಡ್ತಾ ಇದೆ? ಬುದ್ಧಿ ನೂರೆಂಟು ಕೆಲಸ ಮಾಡ್ತಾ ಇದೆ. ಏನೇನ್ ಲಾಭನೋ ಅದೆಲ್ಲವನ್ನ ಯೋಚನೆ ಮಾಡ್ತಾ ಇದೆ ಬುದ್ಧಿ. ಅದು ಅದ್ರೊಳಗೆ ಮರ್ಜ್ ಆಗಿದೆಯಾ? ಅಯ್ಯೋ, ಇದು ಬೇರೆ ಇದೆಯಾ ಸರ್? ಹ್ಮ್, ಇನ್ನೂ ಇದೆ. ನಿಮ್ಮ ಫೀಲಿಂಗ್ಸ್ ಇದೆಯಲ್ಲ, ನೋವು, ದುಃಖ, ಸಂಕಟ, ಖುಷಿ, ಇನ್ನು ಏನೇನೇನೇನೇನೇನು ಭಾವನೆಗಳಿವೆಯಲ್ಲ, ಹೃದಯದ ಭಾವನೆಗಳು, ಆ ಭಾವನೆಗಳು ಇದರೊಂದಿಗೆ ಒಂದಾಗಿದೆಯಾ? ಇವೆಲ್ಲವುಗಳ ಮೇಲೆ ನಿಯಂತ್ರಣ ಹೊಂದಿ ಶ್ವಾಸದೊಂದಿಗೆ ಐಕ್ಯತೆಯನ್ನ ಸಾಧಿಸಿದ್ದೀರಾ? ಮನುಷ್ಯ ಕೇವಲ ಭೌತಿಕ ದೇಹ ಅಲ್ಲ ಮಾಸ್ಟರ್ಸ್, ಆತ ಮನಸ್ಸು ಕೂಡ, ಆತ ಬುದ್ಧಿನೂ ಕೂಡ, ಆತ ಭಾವನೆಯೂ ಕೂಡ. ನೀವು ಭೌತಿಕ ದೇಹವನ್ನ ಸುಮ್ಮನೆ ಕೂಡಿಸಿ ಮನಸ್ಸನ್ನ ಚಲ್ಲಾಪಿಲ್ಲಿ ಮಾಡಿಬಿಟ್ರೆ ಧ್ಯಾನ ಅಲ್ಲ ಅದು. ಸರ್, ಕುಂತೆ ಆದ್ರೆ ಏನೂ ಆಗ್ಲಿಲ್ಲ. ಮನಸ್ಸು ದೇಹವನ್ನ ಒಂದು ಮಾಡಿಸಿ ಕುಂತ್ರೆ ಬುದ್ಧಿ ಇನ್ನೇನೋ ಕಿತಾಪತಿ ಮಾಡ್ತಾ ಇದೆ, ಭಾವನೆಗಳ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ನಿನ್ನೆ ಅವಳು ಹಂಗಂದ್ಲು, ಅವನು ಹಂಗಂದ, ಮೊನ್ನೆ ಆ ಇದ್ ಹಿಂಗಾಗಿತ್ತು, ಅದ್ ಹಂಗಾಗಿತ್ತು, ಅಯ್ಯೋ ಶಿವ.
ಬುದ್ಧಿ ಅದ್ರ ಜೊತೆ ಒಂದಾಗಿದೆಯಾ? ಭಾವ ಅದ್ರ ಜೊತೆ ಒಂದಾಗಿದೆಯಾ? ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ಜ್ಞಾನಮಯ ಕೋಶ ಒಂದಾಗಿದೆಯಾ ಮಾಸ್ಟರ್ಸ್? ಅನ್ನಮಯ ಕೋಶ ಒಂದ್ ಕಡೆ ಚಡ್ಪಡಿಸ್ತಾ ಇದೆ, ಯಾವಾಗಪ್ಪ ಧ್ಯಾನ ಮುಗಿಯುತ್ತೆ, ಯಾವಾಗ ಟೀ ಕಾಫಿ ಕುಡಿಬೇಕು ಅಂತ. ಮನಸ್ಸು ಒಂದ್ ಕಡೆ ಚಡ್ಪಡಿಸ್ತಾ ಇದೆ, ಅಯ್ಯೋ ಇವತ್ ನಿನ್ನೆ ಹಿಂಗಾಯ್ತಲ್ಲ ಘಟನೆ, ಇವತ್ತು ಸಿಗ್ಲಿ ಆತ ನೋಡ್ತೀನಿ ಒಂದ್ ಕೈ ಅಂತ. ಬುದ್ಧಿ ಇನ್ನೇನು ಕಿತಾಪತಿ, ಅದು ಆಗ್ಲಿಲ್ಲಲ್ಲ ಯಶಸ್ಸು, ಈ ಸಲ ಏನಾದ್ರೂ ಮಾಡಿ ಬಿಡಬಾರ್ದು ಅಂತ ಅದೇನೋ ಪ್ಲಾನ್ ಅಲ್ಲಿ ಇದೆ. ಇದ್ರ ಜೊತೆಗೆ ಭಾವನೆಗಳ ಅಲ್ಲೋಲ ಕಲ್ಲೋಲವೇ ಇದೆ, ಸುನಾಮಿನೇ ಇದೆ. ಒಂದೊಂದು ಭಾವನೆಗೂ ಕೊಚ್ಕೊಂಡು ಹೋಗ್ತಾ ಇದೆ. ಈ ನಾಲ್ಕು ಕೊಚ್ಕೊಂಡು ಹೋಗ್ಬೇಕಾದ್ರೆ ಈ ಆನಂದಮಯ ಕೋಶ ಹೆಂಗೆ ತಲುಪೋದು ಮಾಸ್ಟರ್ಸ್?
ನಿಜ.
ನಾಲ್ಕು ಗೇಟ್ ಅನ್ನ ನೀವು ಪಾರ್ ಮಾಡಿ ಹೋದಾಗ ಆನಂದಮಯ ಗೇಟ್ ಓಪನ್ ಆಗುತ್ತೆ. ಇಲ್ಲಿ ಕುಂತು ಆನಂದಮಯ ಗೇಟದ ಮಾತನ್ನ ಮಾತಾಡ್ತೀರಿ ಮಾಸ್ಟರ್ಸ್. ಮಾತಾಡಿ, ಮಾತಾಡ್ಲಿಕ್ಕೆ ಏನ್ ಟ್ಯಾಕ್ಸ್ ಇಲ್ಲ. ಅರ್ಥ ಆಯ್ತಾ ಮಾಸ್ಟರ್ಸ್? ಕುಸುಮಾ ಮೇಡಮ್ ಕ್ಷಮೆ ಕೋರ್ತೀನಿ, ನಿನ್ನೆ ಕೇಳಿದ್ರು ಹೇಳಿಲ್ಲ. ಕುಂದ್ರೋ ಸರ್, ನಿನ್ನೆ ಅವ್ರ ಜೊತೆ ನೀವು ದನಿ ಕುಡ್ಸಿದ್ರಿ, ಆದ್ರೂ ಅಷ್ಟಕ್ಕೆ ನಿಲ್ಸಿದ್ದೆ ನಿಮ್ಗೂ. ಪ್ರೇಮ ಮೇಡಮ್ ಎಲ್ಲಿ ಹೋದ್ರಿ?
ಇಲ್ಲೇ ಇದ್ದೀನಿ ಸರ್, ಇಲ್ಲೇ ಇದ್ದೀನಿ.
ಹ್ಮ್ ಬನ್ನಿ ನೀವು ಫಸ್ಟ್. ಓಕೆ, ಕಾಣಿಸ್ಕೊಳ್ಳಿ ದಯವಿಟ್ಟು ಎಲ್ರಿಗೂ ಪೂರ್ಣವಾಗಿ.
ಹೌದು ಸರ್.
ಅರ್ಧ ಅರ್ಧ ಕಾಣಿಸ್ತಾ ಇದ್ದಾರೆ, ದಯವಿಟ್ಟು ಕಾಣಿಸಿ, ನಿಮ್ಮನ್ನೆಲ್ಲರೂ ನೋಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಬಹಳ ಕೊಡಿ Master Prema madam ಅವ್ರಿಗೆ.
Thank you sir.
Thank you madam, thank thank you.
ಎಲ್ಲ ನಾವು ನಿಮ್ಗೆ ಧನ್ಯವಾದ ಸಮರ್ಪಿಸ್ಬೇಕು ಸರ್. ಈ ಒಂದು
ಅದನ್ನ ಕೇಳಿದ್ರಲ್ಲ ಅಮ್ಮ, ನಿಮ್ಗೆ ಧನ್ಯವಾದ ಫಸ್ಟ್. ಓಕೆ, ಎಸ್ ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ, ಕುಂತ್ರ ಧ್ಯಾನಕ್ಕೆ ದೇಹ ಇದೆಯಾ? ದೇಹದ ಜೊತೆ ಮನಸ್ಸು ನಿಮ್ಮ ಶ್ವಾಸದಲ್ಲಿ ಮರ್ಜ್ ಆಗಿದೆಯಾ? ಮನಸ್ಸು ಮರ್ಜ್ ಆದ್ಮೇಲೆ ಈ ಕಿತಾಪತಿ ಮಾಡೋ ಬುದ್ಧಿ ಬಂದು ಸೇರ್ಕೊಂಡಿದ್ಯಾ?
ಯಾ.
ಫೀಲಿಂಗ್ಸ್ ಅಲ್ಲೋಲ ಕಲ್ಲೋಲ ಇಲ್ಲವಾ? ಸಂತೋಷ, ಖುಷಿ, ದುಃಖ, ನಿನ್ನೆ ಆತ ಹಂಗೆ ಅಂದ, ಇವಳು ಹಿಂಗಂದ್ಲು, ಬಿಡಬಾರದು, ಅವೆಲ್ಲ ಬಂದು ಮರ್ಜ್ ಆಗಿದೆಯಾ? ಈ ನಾಲ್ಕು ಮರ್ಜ್ ಆದ್ಮೇಲೆ ನಿಮ್ಗೆ ಆ ಆನಂದಮಯ ಗೇಟ್ ಓಪನ್. ಅದಕ್ಕೆ ಇನ್ನು ನಾಳೆಯಿಂದ ಹೆಂಗೆ ಕುತ್ಕೊಳ್ತೀರಿ ನೋಡೋಣ ನಿಮ್ಮನ್ನ ನಿಮ್ಮನ್ನ ನಿಮ್ಮನ್ನ. ಬ್ರಹ್ಮರ್ಷಿ ಆಗ್ಬೇಕಂತೆ. ಬ್ರಹ್ಮರ್ಷಿ ನೋಡಿದ್ರೆ ಈ ನಾಲ್ಕು ಕುದುರೆ ಚಲಾಪಿಲಿ, ನಾಲ್ಕು ದಿಕ್ಕಿಗೆ ಚಲಾಪಿಲಿ ಮಾಡಿಬಿಟ್ಟಿದ್ದಾರೆ. ಮತ್ತೆ ಸರ್ ನಮ್ಗೆ ಆನಂದಮಯ ಕೋಶ ಸರ್, ಬ್ರಹ್ಮರ್ಷಿ ಸ್ಥಿತಿ ಸರ್. ಆ ಗುರಿ ನೋಡಿದ್ರೆ ಕಡಿಮೆ ಇಲ್ಲ.
Okay, thank you Prema madam, thank you so much.
ನಿಮ್ಗೆ thank you sir. So ನಾವು ಈ ಒಂದು ಪ್ರಯತ್ನನ ಸಾಧನೆ ಮಾಡಿ ಕಲಿಬೇಕು ಸರ್. ಈ ಒಂದು ಹಂತಕ್ಕೆ ತಲುಪ
ಹೇಳ್ಬೇಕು ಅಂತ ಇತ್ತು ಆ ದಿವ್ಸ, ಕೇಳೋರೇ ಇಲ್ವಲ್ಲ. ಈಗಂತಾರೆ ಕುಸುಮ ಮೇಡಮ್, ಕುಂದೋಳ ಸರ್, ನಿನ್ನೆ ನಾವು ಧೈರ್ಯ ಮಾಡಿದ್ವಲ್ಲ ಸರ್, ಸ್ವಲ್ಪ ಅದನ್ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡಿ ನೋಡಿದಿವಲ್ಲ ಸರ್ ಅಂತ ಟ್ರೈ ಮಾಡಿದ್ರು, ಪಟ್ಟು ಹಿಡಿಲಿಲ್ಲ.
ಬೇಕು ಸರ್, ಎಲ್ರು ಈ ಹ- ಈ ಹಾದಿಲೇ ಚಲಿಸ್ಬೇಕು ಸರ್.
ಯಾಕೆಂದ್ರೆ ಹಾ ಮೇಡಮ್, ಇದನ್ನ ಪಟ್ಟು ಹಿಡಿದು ಹಿಡ್ಕೊಂಡ್ರೆ ಈ ನಾಲ್ಕನ್ನು ನಾವು ಮರ್ಜ್ ಮಾಡ್ತೀವಿ.
ಹೌದು ಸರ್, ಹೌದು ಸರ್.
ನಮ್ಮ ಭಾವನೆಗಳಿಗೆ ಲೆಕ್ಕ ಇದೆಯಾ? ನಮ್ಮ ಬುದ್ಧಿಗೆ ಏನಾದ್ರು ಬುದ್ಧಿ ಇದೆಯಾ? ನಮ್ಮ ಮನಸ್ಸಿಗೆ ಏನಾದ್ರು ಲಗಾಮ್ ಇದೆಯಾ? ನಮ್ಮ ಭೌತಿಕ ದೇಹಕ್ಕೆ ಏನಾದ್ರು ಒಂಚೂರು ಒಂಚೂರು ನಿಯಂತ್ರಣ ಇದೆಯಾ? ಬೇಕಂದದ್ದು ಬೇಕಂದಾಗ ತಿನ್ನೋದು, ಮುಕ್ಕೋದು. ತಿನ್ನೋದಂದ್ರೆ ಮತ್ತೆ ಸ್ವಲ್ಪ ಆ ಸ್ವಲ್ಪ ಮರ್ಯಾದೆ ಭಾಷೆ ಆಯ್ತು. ಬೇಕಂದಾಗ ಬೇಕಂದದ್ದನ್ನ ಮುಕ್ಕೋದು, ಮಲಗೋದು, ಅದನ್ನ ಏನ್ ಲೆಕ್ಕ ಇಲ್ಲ, ಅದನ್ನ ಹೆಂಗ್ ಬೇಕಾದಂಗೆ ಇಟ್ಬಿಟ್ಟಿ. ಮತ್ತೆ ಸರ್ ಅವ್ರ ಎಕ್ಸ್ಪೀರಿಯನ್ಸ್ ಹಂಗೆ, ಅವ್ರಿಗೆ ಹಂಗಾಗ್ತಾ ಇದೆ ಸರ್, ನನ್ಗೇನೂ ಆಗ್ತಾ ಇಲ್ಲ ಸರ್, ನಾನು ಹತ್ತು ವರ್ಷ ಆಯ್ತು ಸರ್, ನಾನು ಐದು ವರ್ಷ ಆಯ್ತು ಸರ್, ನಾನು ಎಷ್ಟೋ ವರ್ಷ ಆಯ್ತು ಸರ್. ಏನ್ ಮಾಡ್ತಾರೆ? ನಾಲ್ಕು ಕುದುರೆ ನಾಲ್ಕು ದಿಕ್ಕಿಗೆ ಬಿಟ್ಟಿದ್ದೀರಿ, ಮತ್ತೆ ಶೂನ್ಯ, ಖಾಲಿ, ಏನೂ ಇಲ್ಲ. ಓಕೆ ಮೇಡಮ್, ಈ ನಾಲ್ಕು ಕುದುರೆಗಳನ್ನ ಒಳಗೆ ತಗೊಳ್ಳಿ. ನಾಲ್ಕು ದಿಕ್ಕಿಗೆ ಹೀಗೆ ಹೊರ ಹೋಗ್ತಾ ಇರುವಂತಹ ಬಾಣಗಳನ್ನ ನಿಮ್ ಕಡೆ ಮರ್ಜ್ ಮಾಡ್ಕೊಳ್ಳಿ. ಅಲ್ಲಿ ಆನಂದಮಯ ಕೋಶದಲ್ಲಿ ಬಂದ ನಿಮ್ಮೊಳಗೆ ನೀವು ಒಂದ. Okay, thank you so much ma'am, thank you, thank you.
Thank you sir, thank you sir.
Yes masters, ठीक है, आप भी सुन लीजिए कि एक सवाल था कि सवाल क्या था मैडम, जवाब तो मिल गया लेकिन सवाल सवाल वैसे ही रह गए।
धन्यवाद।
ಅನುಭವ ಏಕೆ ಆಗ್ತಿಲ್ಲ?
हाँ, मुझे अनुभव क्यों नहीं हो रही, मैं इतने साल से कर रहा हूँ, कर रही हूँ, वो कल ही आए हैं और इतने बड़े बड़े एक्सपीरियंस बोलते हैं, मैं तो इतने साल से कर रहा हूँ, शुरू शुरू में बहुत अच्छे लगते थे, अब तो एकदम खाली खाली लग रहा है, और मेरी तो हालत ऐसी है कि मैं किसी को बोल भी नहीं सकती, मन में गालियां बकती रहती हूँ, बकता रहता हूँ, और न जाने कितने बुरे बुरे विचार आते रहते हैं, न जाने क्या क्या हो रहा है मुझसे। तो मास्टर्स, अनुभव इसलिए नहीं होते कि ध्यान में जब बैठते हैं तो चार स्थिति को मर्ज करके बैठना, देह निश्चल होना। अब देह को तीन घंटे के अंदर कितने बार हिलाते हैं, क्या क्या करते हैं, आपको भी पता नहीं। निश्चलता ही नहीं देह में।
उसके बाद मन न जाने क्या क्या सोच रहा है, बिना लगाम के घोड़े के जैसे दौड़ दौड़ के आ रहा है और आपका कंट्रोल उसके ऊपर नहीं है, लगाम आपके हाथ में है ही नहीं, लगाम ही नहीं आपके हाथ में, क्या होना। बुद्धि न जाने क्या क्या प्लानिंग कर रहा है, भावनाएं उथल पुथल क्या क्या हो रहे हैं पता नहीं। उसने ऐसे कहा, इसने ऐसे कहा, उसको ऐसे कहना चाहिए, उसको ऐसे बोलना चाहिए, उसको आज दिखाना चाहिए, उसको आज करके दिखाना चाहिए, उसको आज न जाने क्या क्या फीलिंग्स में उथल पुथल हो रहा है। जब तक इन चारों को मर्ज नहीं करते मास्टर, चारों दिशाओं में चार बाण की तरह जा रहे हैं और आप अंदर खाली खाली बैठे हैं। जब इनको आप अपने अंदर नहीं मोड़ते, एक आपके श्वास में इन चारों को जब समर्पित नहीं करते, इस यज्ञ में, ध्यान महायज्ञ में इस समित को, चारों समित को जब तक आप समर्पित नहीं करते, इस आग में नहीं डालते, तब तक आपका आनंदमय कोश का पता नहीं चलेगा, अनुभव दूर की बात। तो इसीलिए सपने तो रखे हैं बहुत बड़े बड़े, ब्रह्मर्षि होना चाहिए, ब्रह्मर्षि होना चाहिए, तो बॉडी पर कंट्रोल लीजिए, उसको ठूस ठूस कर भरना, जब चाहे तब नींद करना, जब चाहे तब हिलाना डुलाना, न जाने क्या क्या करना, कुछ भी कंट्रोल नहीं बॉडी के ऊपर, माइंड के ऊपर कुछ भी कंट्रोल नहीं, बुद्धि के ऊपर नहीं, भाव के ऊपर नहीं। तो इन सब के ऊपर नियंत्रण लीजिए। जब ध्यान में बैठते हैं तो ये एकत्रित करके बैठिए और तब आपका आनंदमय कोश खिलेगा, खुलेगा, वो दरवाजा ओपन होगा। जब ये चारों दरवाजा पार करके जाएंगे तो वो दरवाजा ओपन होगा, आनंदमय स्थिति में आप रहेंगे, आनंद ही आनंद, अनुभव ही अनुभव। मास्टर्स याद रखिए ये बात। और खाली सपना देखते रहते हैं या कल किस ढंग से आप ध्यान के लिए आके बैठते हैं देखते हैं। क्यों नहीं होता मुझे तीन बजे आना, क्या मजाक है मेरे लिए? देखता हूं बड़ा बड़ा सपना, देखती हूं बड़ा बड़ा सपना, अपने ऊपर कंट्रोल नहीं, दूसरों के ऊपर कंट्रोल पाने जा रहा हूं, जा रही हूं। बातें समझ में आ गई मास्टर्स? हाँ या ना?
मास्टर्स, हाँ या ना? हिंदी वाले, मराठी वाले?
हाँ जी सर।
हाँ हाँ।
Yes, okay,
आ गए साहब, समझ में आ गए।
यस।
यही क्वेश्चन तो हुआ था।
समझ में आ गया सर।
आज के इस क्लास को गांठ बांध के रखिए ब्रह्मर्षि होने तक, छोड़ना नहीं।
हम्म।
Okay, yes Sujata ma'am, unmute कीजिए मैडम।
आत्मा नमस्ते सर, कोटि कोटि प्रणाम। Sir, what you said about thoughts, they come automatically. वो तो ऑटोमेटिकली आते हैं ना सर, थॉट्स जो हम लोग सोचते हैं दिन भर या चलते हैं, उसके वजह से आते हैं। The only thing is we have to control on them. Is it sir?
हाँ, गुड क्वेश्चन। एक मिनट रुकिए, वहीं पे रुकिए, आगे मत बढ़िए। देखिए, आपका दरवाजा और विंडो सभी ओपन है घर का।
Yes sir.
आप बोलते हैं मच्छर कीड़े मकोड़े तो आना नेचुरल है ना सर, आप ऐसे पूछ रहे हैं। लेकिन आपको एक बात कहना है, मच्छर और कीड़े मकोड़े वैसे ही नहीं आते, उसके फ्रीक्वेंसी के लेवल बदबू रहती है अंदर,
Correct.
उस बदबू से अट्रैक्ट होके आते हैं। अगर आपके अंदर खिले हुए फूल रखे हैं तो मधुमक्खी आते हैं, मच्छर नहीं आते।
हाँ, करेक्ट सर, करेक्ट।
तो हम किस वाइब्रेशन, किस फ्रीक्वेंसी के रहते हैं वो आते हैं मैडम।
या नहीं, इससे मेरा जनरल क्वेश्चन था ऐसा कि होता है कि हम लोग बैठते हैं ध्यान में तो suddenly something comes in our mind, we don't understand. तो ये आपने बताया।
Hope you understand now. Hope you got the point now.
Yes, yes sir, yes, I got the point. But presently I don't have any thoughts only, but still experience not coming. हाँ, लेकिन जैसे आपने बताया कि थोड़ा ज्यादा होता है वो बाहर निकालने के लिए उधर- उसमें से।
Yes, yes, yes. और बुद्धि और भाव के ऊपर भी चेक कीजिए, Feelings को भी चेक कीजिए।
Okay sir.
okay, मनोमय कोश को पार किए हैं तो विज्ञानमय कोश को भी चेक कीजिए,
Okay, thank you. Thank you. Yes sir.
प्राणमय कोश को भी चेक कीजिए।
Thank you sir, thank you, thank you, thank you very much.
Okay, thank you ma'am, thank you. Madam का प्रश्न है मास्टर्स, ಮೇಡಮ್ ಅವರ ಪ್ರಶ್ನೆ ಇದೆ ಮಾಸ್ಟರ್ಸ್, ಧ್ಯಾನಕ್ಕೆ ಕುಂತಾಗ ವಿಚಾರ ಬರೋದು ಸಹಜ ಅಂತ. ನಿಮ್ಗೂ ಹಂಗೆ ಅನ್ಸ್ಬೋದು, ವಿಚಾರ ಬರೋದು ಸಹಜ ಅಲ್ಲ ಮಾಸ್ಟರ್. ಈಗ ನೀವು ನಿಮ್ ಮನೆ ಕಿಟಕಿ ಬಾಗಿಲು ತೆಗೆದು ಕುಂತಿದ್ದೀರಿ ಅಂದ್ರೆ ನಿಮ್ ಮನೆಯೊಳಗೆ ಸೊಳ್ಳೆ ಕೀಟಗಳು ಬರುತ್ತೆ ಅಂದ್ರೆ ಅದು ಸಹಜ ಅಲ್ಲ. ಸೊಳ್ಳೆ ಕೀಟಗಳನ್ನ ಒಳಗಡೆ ಅಟ್ರಾಕ್ಟ್ ಮಾಡ್ಕೊಳ್ಳುವಷ್ಟು ದುರ್ಗಂಧ ಮನೆಯೊಳಗಿದೆ. ಅದೇ ಸುಗಂಧ ಲೋಬಾನ ಇದ್ರೆ ಆ ಸೊಳ್ಳೆ ಕೀಟಗಳು ಒಳಗೆ ಬರೋದಿಲ್ಲ. ಅದೇ ನೀವು ಅರಳಿದ ಹೂವುಗಳನ್ನ ಒಳಗಿಟ್ರೆ ಸೊಳ್ಳೆ ಕೀಟಗಳು ಬರೋದಿಲ್ಲ, ಜೇನು ಹುಳುಗಳು ಒಳಗೆ ಬರುತ್ತೆ. ಹಂಗೆ ನಿಮ್ಮ ಥಾಟ್ಸ್ ಲೆವೆಲ್, ಆ ಸೊಳ್ಳೆ ಕೀಟಗಳ ಥಾಟ್ ಲೆವೆಲ್ ಇದೆಯೋ ಜೇನು ಹುಳುಗಳ ಥಾಟ್ ಲೆವೆಲ್ ಇದೆಯೋ, ಇವೆಲ್ಲವನ್ನ ದಾಟಿ ಹೋಗಿ ಫಸ್ಟ್. ಥಾಟ್ ಬರೋದು ನಾರ್ಮಲ್ ಅಲ್ಲ, ಆ ನಾರ್ಮಲ್ ಫ್ರೀಕ್ವೆನ್ಸಿ ನಿಮ್ಮ ಹತ್ರ ಇದೆ ಅನ್ನೋ ಕಾರಣಕ್ಕೆ ಆ ನಿಮ್ ಕಡೆ ಬರ್ತವೆ. ಮೊದಲು ನಿಮ್ ಕಡೆನೆ ಅದನ್ನ ಅಂಗಡಿ ಓಪನ್ ಮಾಡ್ಕೊಂಡು ಕುಂತಿದ್ದೀರಾ ಅವುಗಳಿಗೆ welcome ಮಾಡೋದಕ್ಕೆ. Raise your frequency. ಆ ದುರ್ಗಂಧವನ್ನ ತೆಗೆದು ಸುಗಂಧ ಬರುವಂಗೆ ಮಾಡಿ, ಸುಗಂಧ ದಾಟಿ ಇನ್ನೂ ಅದ್ಭುತವಾದ ಸ್ಥಿತಿನಲ್ಲಿ ಹೋಗಿ ಯಾವ ಥಾಟು ನಿಮ್ ಸಮೀಪ ಸುಳಿಯೋದಿಲ್ಲ. ನೋಡೋಣ, ಸ್ವಲ್ಪ ಮನೆಯಲ್ಲಿ ಗಂಭೀರವಾಗಿ ಕೂತ್ಕೊಳ್ರಿ. ಗಂಡ ಬಂದು ಮಾತಾಡ್ಸ್ತಾನ, ಹೆಂಡತಿ ಬಂದು ಮಾತಾಡ್ಸ್ತಾಳ, ಮಕ್ಕಳು ಸಮೀಪ ಬರ್ತಾರ. थोड़ा गंभीर होके बैठिए घर में. पति महोदय आके बा, बात करने की हिम्मत रखते हैं क्या? पत्नी आके बोलने की हिम्मत रखती है क्या? बच्चे नजदीक पटकने की हिम्मत रखते हैं क्या? नहीं, बिल्कुल नहीं। देखते हैं, चुपचाप चले जाते हैं। न जाने क्या ज्वालामुखी फटने वाला है समझ के चुपचाप चले जाते। तो आप अपने फ्रीक्वेंसी को बढ़ाइए, कोई मच्छर वच्छर नहीं आते, वैसे ही कोई थॉट what नहीं आते, सिंपल। तो always maintain your frequency please. Thank you madam, thank you so much Sujata. Okay, yes Sarojini madam, last. ಬೇಗ ಬೇಗ ತಗೋಬೇಕು, every second is important.
Okay, ನಮಸ್ಕಾರ. ಒಂದು ಅನುಭವ ಹೇಳ್ಬೇಕು ಸರ್ ನಾನು.
Yes ma'am,
ನಿನ್ನೆ ಮಧ್ಯಾಹ್ನ ನಾನು ಶಾಲೆನಲ್ಲಿ ಮಕ್ಕಳ ಕೂರಿಸ್ಕೊಂಡು ಎರಡು ಗಂಟೆಗೆ ಪೇಪರ್ ಇತ್ತು. ಅದಕ್ಕೆ ಪ್ರಶಾಂತ ಆಗಲಿ ನಾನು ಒಂದೂವರೆಗೆ
ಸೀದಾ ಪಾಯಿಂಟ್ಗೆ ಬನ್ನಿ ಮೇಡಮ್, ಎಕ್ಸ್ಪೀರಿಯನ್ಸ್ಗೆ.
ಒಂದೂವರೆಗೆ ಧ್ಯಾನ ಕೂರಿಸ್ಕೊಂಡು ಕುಂತಿದ್ದೆ. ಒಂದು ಇಪ್ಪತ್ತು ನಿಮಿಷ ಧ್ಯಾನಕ್ಕೆ ಕೂರಿಸ್ಕೊಂಡು ಕೂತಾಗ ನಾನು ಸಡನ್ ಆಗಿ ದೇಹದಿಂದ ಹೊರಗೋಗಿ ಆ ಒಂದ್ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ವಿ. ಎಲ್ಲ ಮಕ್ಕಳನ್ನ ಕರ್ಕೊಂಡು ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಆ, ಓಡಾಡ್ತಾ ಇದ್ವಿ ಸಂತೋಷದಿಂದ. ಮಕ್ಕಳೆಲ್ಲ ಕೂಡಿ ಸ್ನಾನ ಮಾಡ್ತಾ ಇದ್ದೀವಿ. ವಾರ್ನಿಂಗ್ ಬೆಲ್ ಆಯ್ತು, ಎಚ್ಚರ ಆಯ್ತು ಸರ್. ಎಚ್ಚರ ಆದಾಗ ನಾನು ಮತ್ತೆ ಸಡನ್ ಆಗಿ ಬಂದು ದೇಹದಲ್ಲಿ ಸೇರ್ಕೊಂಡ್ಬಿಟ್ಟೆ. ಆಮೇಲೆ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಯ್ತು ಸರ್. ಈ ಅನುಭವ ಬಹಳ ನನಗೆ ತುಂಬಾ ಸಂತೋಷ ಕೊಟ್ಟಿತು. ಬಟ್ ಆವ ನಿನ್ನೆ ಪೇಪರ್ ಬರೆದ ಮಕ್ಕಳು ಅತಿ ಒಂದು ಎರಡು ಮಾರ್ಕ್ಸ್ ತಗೊಳ್ಬೇಕಾದಂಥ ಮಕ್ಕಳು ಕೂಡ ನಿನ್ನೆ ಪೇಪರ್ ಬರೆದಾಗ ನಾನು ಬೇಗ ಬೇಗ ಚೆಕ್ ಮಾಡಿ ಮುಗಿಸೋಣ ಅಂತ ಹೇಳಿ ಚೆಕ್ ಮಾಡಿದಾಗ ನಿನ್ನೆ ಪೇಪರ್ ಬರೆದಂತ ಒಂದು ಎರಡು ಮಾರ್ಕ್ಸ್ ತಗೋತಕ್ಕಂಥ ವೀಕರ್ ಮಕ್ಕಳು ಕೂಡ ಆ, ಮೂವತ್ತೈದು ನಲ್ವತ್ತು ಅಂಕಗಳನ್ನು ತಗೊಂಡಿದ್ದಾರೆ sir.
Okay, thank you, thank you madam.
ನನಗೆ ಮೀರಾಕಲ್ ಅನಿಸ್ತು.
Madam का एक्सपीरियंस है, कल वो जो ध्यान में बैठी थी नदी में जाकर स्नान करने का एक्सपीरियंस हो गया। और जो वे हाई स्कूल के हेडमास्टर पेपर चेक कर रहे थे तो एक दो मार्क्स लेने वाले बच्चे तीस चालीस मार्क्स लिए हैं उनके टेस्ट में जो ध्यान के लिए बैठे थे। Yes, thank you, thank you, thank you so much, thank you so much.
hmm.
Okay, yes masters, आज की बात याद रखिए, ब्रह्मर्षि बनना है ना, आपको ध्यान का एक्सपीरियंस होना है ना। हाँ सर, ब्रह्मर्षि बने, आज बने या कल बने, लेकिन मुझे ध्यान के एक्सपीरियंस तो होना है। तो चारों कोश को आप मर्ज कीजिए, पंचम कोश में आप ओपन हो जाइए। Okay, thank you, thank you, thank you, thank you so much.